Devi Krupa ಚಾನೆಲ್ಗೆಲ್ಲ ನಿಮಗೆ ಸುಸ್ವಾಗತ. ಇವತ್ತು ನಾವು ಜನವರಿ 8 ಗುರುವಾರದ ದಿನ ಭವಿಷ್ಯ ನೋಡೋಣ ಬನ್ನಿ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಬನ್ನಿ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ನಿಮ್ಮ ಆಕರ್ಷಣ ವರ್ತನೆಯಿಂದ ಎಲ್ಲರ ಗಮನ ಸೆಳೆಯುವಿರಿ. ಈ ದಿನದಂದು ಹಣಕಾಸಿನ ವಿಚಾರದಲ್ಲಿ ಜಾಗೃತರಾಗಿರಿ. ಯಾರಿಗೂ ಆಲೋಚಿಸಿದ ಹಣ ನೀಡಬೇಡಿ. ನೆರೆಹೊರೆಯವರೊಡನೆ ಅನಗತ್ಯ ಜಗಳಕ್ಕೆ ಇಳಿಯದೆ ಶಾಂತಿ ಮತ್ತು ಸಹನೆಯಿಂದ ವರ್ತಿಸಿ. ನಿಮ್ಮ ಉತ್ತಮ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ. ಒಳ್ಳೆಯ ಉದ್ಯೋಗಕ್ಕಾಗಿ ಕೈಗೊಳ್ಳುವ ಪ್ರಯಾಣವು ಫಲ ಕೊಡುತ್ತದೆ. ಪೋಷಕರ ಅನುಮತಿ ಪಡೆಯದೆ ಅತ್ಯಗತ್ಯವಾಗಿ ಅನಿರೀಕ್ಷಿತ ಅತಿಥಿಗಳ ಆಗಮನದಿಂದ ನಿಮ್ಮ ವೈಯಕ್ತಿಕ ಯೋಜನೆಗಳಿಂದ ಅಡ್ಡಿಯಾದರೂ ಸಹ ಸಂಗಾತಿ ಆರೋಗ್ಯದ ಕಡೆಗೆ ಹೆಚ್ಚಿನ ಕಾಳಜಿ ವಹಿಸಿ. ತಾಳ್ಮೆಯಿಂದ ದಿನದ ನಿವಾರಿಸಿ ಯಶಸ್ಸು ಪಡೆಯಿರಿ. ಮುಂದಿನ ರಾಶಿ ವೃಷಭ ರಾಶಿ. ಸ್ವಯಂ ಸುಧಾರಣೆ. ಸ್ವಯಂ ಸುಧಾರಣೆಯ ಯಂತ್ರಗಳಿಂದ ಆತ್ಮವಿಶ್ವಾಸಗಳನ್ನು ಹೆಚ್ಚಿಸಿಕೊಳ್ಳುವ ನಿಮಗೆ ಇಂದು ಆಪ್ತ ಸ್ನೇಹಿತನ ಸಹಾಯದಿಂದ ಆರ್ಥಿಕ ಲಾಭವಾಗಿ ಹಳೆಯ ಹಣಕಾಸಿನ ಸಮಸ್ಯೆಗಳು ದೂರವಾಗಲಿವೆ. ಇತರರು ನೀಡುವ ಉತ್ತಮ ಸಲಹೆಗಳನ್ನು ಮುಕ್ತ ಮನಸ್ಸಿನಿಂದ ಸ್ವೀಕರಿಸಿ ವ್ಯಾಪಾರದಲ್ಲಿ ಪ್ರಗತಿ ಸಾಧಿಸಿ. ಪ್ರೇಮ ಜೀವನದಲ್ಲಿ ಮುಂದುವರೆದ ಮಧುರವಾದ ಉತ್ಕಟ ಕ್ಷಣಗಳನ್ನು ಅನುಭವಿಸಿ. ದಿನದ ಅಗತ್ಯ ಕೆಲಸಗಳನ್ನು ಪೂರೈಸಿಕೊಳ್ಳುವುದರ ಕಡೆಗೆ ಗಮನಹರಿಸಿ. ಚಿಲ್ಲರೆ ಹಾಗೂ ಸಣ್ಣ ಪುಟ್ಟ ವ್ಯಾಪಾರಿಗಳಿಂದ ಇಂದು ಲಾಭದಾಯಕ ದಿನವಾಗಿದೆ. ಜಗತ್ತನ್ನೇ ಮರೆತು ನಿಮ್ಮ ಪ್ರೀತಿಪಾತ್ರರ ಜೊತೆಗೆ ಸುಂದರವಾದ ಸಮಯವನ್ನು ಕಳೆಯುವ ಅದ್ಭುತ ಯೋಗವು ನಿಮಗಿದೆ. ಮುಂದಿನ ರಾಶಿ ಮಿಥುನ ರಾಶಿ. ಮನೋರಂಜನೆಗೆ ಮೂಲಕ ಸಂತೋಷವನ್ನು ಹಂಚಿಕೊಳ್ಳುವ ನಿಮಗೆ ಹಿರಿಯರ ಆಶೀರ್ವಾದದಿಂದ ಧನಲಾಭವು ಶುಭ ಯೋಗವಿದೆ. ಕಚೇರಿಯ ಕೆಲಸದ ಒತ್ತಡದಿಂದ ಸಂಗಾತಿಯ ಜೊತೆಗಿನ ಬಾಂಧವ್ಯವು ಹದಗೆಡದಂತೆ ಹೆಚ್ಚಿನ ಗಮನ ಹರಿಸಿ. ಪ್ರೇಮ ಜೀವನದಲ್ಲಿ ಕವಾಲುಗಳನ್ನು ಎದುರಿಸುವಾಗ ತಾಳ್ಮೆ ಇದ್ದರೆ ಹಾಗೂ ಪ್ರಮುಖ ವ್ಯಕ್ತಿಗಳ ಜೊತೆಗೆ ಸಹವಾಸ ನಡೆಸುವಾಗ ಅವರ ಬೆಲೆಬಾಳುವ ಸಲಹೆಗಳನ್ನು ಆಲಿಸಿ ನಿಮ್ಮ ಜಾಣ್ಮೆಯನ್ನು ವೃದ್ಧಿಸಿಕೊಳ್ಳಿ. ವಿಚಾರಗೋಷ್ಠಿಗಳು ಮತ್ತು ಪ್ರದರ್ಶನಗಳ ಮೂಲಕ ಹೊಸ ಸಂಪರ್ಕಗಳನ್ನು ಬೆಳೆಸಿಕೊಳ್ಳುತ್ತಾ ಸಂಗಾತಿಯ ಕೆಲಸದಲ್ಲಿ ಅತಿಯಾಗಿ ಮುಳುಗಿರುವುದರಿಂದ ಉಂಟಾಗುವ ಬೇಸರವನ್ನು ಹತೋಟಿಯಲ್ಲಿಟ್ಟುಕೊಂಡು ದಿನವನ್ನು ಸುಗಮವಾಗಿ ಕಳೆಯಿರಿ. ಮುಂದಿನ ರಾಶಿ ಕರ್ಕಟ ರಾಶಿ. ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗೃತೆ ವಹಿಸಬೇಕು. ಈ ದಿನದಂದು ವ್ಯಾಪಾರಕ್ಕಾಗಿ ಸಾಲ ಕೇಳುವವರನ್ನು ನಿರ್ಲಕ್ಷ್ಯ. ಆರ್ಥಿಕ ಸ್ಥಿತಿ ಕಾಪಾಡಿಕೊಳ್ಳಲು ನಿಮ್ಮ ಹೊಸ ಯೋಜನೆಗಳನ್ನು ಹಾಗೂ ಆಲೋಚನೆಗಳನ್ನು ಪೋಷಕರ ಸಂಪೂರ್ಣ ವಿಶ್ವಾಸ ಮತ್ತು ಬೆಂಬಲವನ್ನು ಪಡೆದು ಮುನ್ನುಗ್ಗಿರಿ. ನಿಮ್ಮ ವಿಚಿತ್ರ ವರ್ತನೆಯಿಂದ ಪ್ರೀತಿಪಾತ್ರರಿಗೆ ತೊಂದರೆ ಆಗದಂತೆ ಎಚ್ಚರ ವಹಿಸಿ. ಯಾವುದೇ ಯಾವುದೇ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳದೆ ನಿಮ್ಮ ಅದ್ಭುತ ಹಾಸ್ಯಪ್ರಜ್ಞೆಯಿಂದ ಕಠಿಣ ಪರಿಸ್ಥಿತಿಯನ್ನು ತಿಳಿಗೊಳಿಸಿ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಸ್ವಲ್ಪ ವ್ಯಕ್ತಿತ್ವ ಇತರ ಮತ್ತು ಗೌರವವನ್ನು ಕಾಪಾಡಿಕೊಳ್ಳಲು ಮೂಲಕ ನಿಮ್ಮ ವೈವಾಹಿಕ ಜೀವನವನ್ನು ಸುಖಮಯವಾಗಿರಿಸಿಕೊಳ್ಳಲಿ. ಮುಂದಿನ ರಾಶಿ ಸಿಂಹರಾಶಿ. ಇಂದು ಪೂರ್ಣ ಚೈತನ್ಯ ಮತ್ತು ಚುರುಕುತನದಿಂದ ಕಂಗೊಳಿಸುವ ನಿಮಗೆ ಆರೋಗ್ಯವು ಸಂಪೂರ್ಣ ಬೆಂಬಲ ನೀಡಲಿದೆ. ಅಪರಿಚಿತ ವ್ಯಕ್ತಿಯ ಸಲಹೆಯಂತೆ ಮಾಡಿದ ಹೂಡಿಕೆಯಿಂದ ಲಾಭ ಪಡೆಯುವ ಸಂಪೂರ್ಣ ಸಾಧ್ಯತೆ ಇದೆ. ಸಂಗಾತಿಯೊಡನೆ ಸರಿಯಾದ ಸಂವಹನ ಮತ್ತು ಸಹಕಾರವನ್ನು ನಡೆಸುವ ಮೂಲಕ ಬಾಂಧವ್ಯವನ್ನು ಉತ್ತಮಗೊಳಿಸಿಕೊಳ್ಳಿ. ನಿಮ್ಮ ಪ್ರೇಮ ಜೀವನವನ್ನು ಇಂದು ಅತ್ಯಂತ ಸುಂದರವಾಗಿ ಅನುಭವಿಸಲು ಮಾರ್ಗದರ್ಶನದ ಹೊಸ ವಿಷಯಗಳನ್ನು ಕಲಿತು ಜ್ಞಾನ ಹಂಚಿಕೊಳ್ಳಿ. ಶಾಪಿಂಗ್ ಮಾಡುವಾಗ ದುಂದುವೆಚ್ಚ ಮಾಡಬೇಡಿ. ಸಂಗಾತಿಯ ಸಮೀಪದೊಂದಿಗೆ ದಾಂಪತ್ಯದ ವಿಷಯ ಸುಖವನ್ನು ಅನುಭವಿಸುತ್ತಾ ಈ ದಿನವನ್ನು ಸಂತೋಷದಿಂದ ಸಂಭ್ರಮಿಸಿ. ಮುಂದಿನ ರಾಶಿ ಕನ್ಯಾ. ನಿಮಗೆ ಅನಗತ್ಯ ಭಯ ಮತ್ತು ಭಾವನೆಗಳನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳುವ ಮೂಲಕ ಅನಾರೋಗ್ಯವನ್ನು ಕಾಪಾಡಿಕೊಳ್ಳಿ ಹಾಗೂ ಹಣವನ್ನು ಸಂಗ್ರಹಿಸಲು ಕೌಶಲ್ಯಗಳನ್ನು ರೂಢಿಕೊಳ್ಳುವುದರಿಂದ ಮುಂದಿನ ಭವಿಷ್ಯಕ್ಕೆ ಭದ್ರತೆ ಒದಗಿಸಿಕೊಳ್ಳಿ. ಸಂಬಂಧಿಕರಿಗೆ ಅನಿರೀಕ್ಷಿತ ಉಡುಗೊರೆಗಳು ಬಂದರೂ ಸಹ ಅವರ ನಿರೀಕ್ಷೆಗಳನ್ನು ಪೂರೈಸುವ ಜವಾಬ್ದಾರಿ ನಿಮ್ಮದಾಗಿರುತ್ತದೆ. ಸಂಗಾತಿಯ ಅನಾರೋಗ್ಯದಿಂದ ಕಾರಣದಿಂದ ಪ್ರಮಾಣ ಜೀವನಕ್ಕೆ ಸ್ವಲ್ಪ ಅಡ್ಡಿಯಾಗಬಹುದು. ಆದರೆ ಇಡೀ ದಿನ ಕೆಲಸದಲ್ಲಿ ಅತ್ಯಂತ ಚೈತನ್ಯದಾಯಕವಾಗಿ ಕಾರ್ಯನಿರ್ವಹಿಸಿ. ಸಂಜೆ ನಿಮ್ಮ ನೆಚ್ಚಿನ ಕೆಲಸಗಳಿಗೆ ಸಮಯ ಮೀಸಲಿಡಿ. ಸಂಗಾತಿಯ ಅಸಮಾಧಾನ ವರ್ತನೆಯನ್ನು ಪ್ರೀತಿಯಿಂದ ನಿಭಾಯಿಸಿ. ದಿನವನ್ನು ಶಾಂತಿಯುತವಾಗಿ ಕಳೆಯಿರಿ. ಮುಂದಿನ ರಾಶಿ ತುಲಾರಾಶಿ. ಇಂದು ಅತಿಯಾದ ಕೆಲಸದ ಒತ್ತಡದಿಂದ ದಣಿದ ಸ್ವಲ್ಪ ವಿಶ್ರಾಂತಿಗೆ ಆದ್ಯತೆ ನೀಡಿ. ಹೆಚ್ಚಿನ ಹಣವನ್ನು ಸುರಕ್ಷಿತ ಸ್ಥಳದಲ್ಲಿ ಹೂಡಿಕೆ ಮಾಡುವ ಮೂಲಕ ಅಭ್ಯಾಸದ ಆದಾಯವನ್ನು ಖಚಿತಪಡಿಸಿಕೊಳ್ಳಿ. ಹೊಸ ಸಂಬಂಧಗಳನ್ನು ದೀರ್ಘಕಾಲದವರೆಗೆ ಲಾಭದಾಯಕವಾಗಿರಲು ಪ್ರೇಮ ಜೀವನದಲ್ಲಿ ಸಂಗಾತಿಯ ಮಾತುಗಳನ್ನು ತಾಳ್ಮೆಯಿಂದ ಆಲಿಸುವುದರಿಂದ ಭಿನ್ನಾಭಿಪ್ರಾಯಗಳನ್ನು ಸುಲಭವಾಗಿ ಬಗೆಹರಿಸಿಕೊಳ್ಳಬಹುದು. ಜನರೊಡನೆ ವ್ಯವಹರಿಸುವಾಗ ಬುದ್ಧಿವಂತಿಕೆ ಮತ್ತು ತಾಳ್ಮೆಯನ್ನು ಪ್ರದರ್ಶನ ಮಾಡಿ. ಅನಿರೀಕ್ಷಿತವಾಗಿ ಮನೆಗೆ ಬರುವ ದೂರ ಸಂಬಂಧಿಗಳಿಂದ ನಿಮ್ಮ ಸಮಯ ವ್ಯರ್ಥವಾದರೂ ಅಸಮಾಧಾನಗೊಳ್ಳಬೇಡಿ. ದಿನದ ಅಂತ್ಯದಲ್ಲಿ ನಿಮ್ಮ ಸಂಗಾತಿಯು ನೀಡುವ ಅದ್ಭುತ ಆಶ್ಚರ್ಯವು ನಿಮ್ಮ ಮನಸ್ಸಿಗೆ ಅಪಾರ ಸಂತೋಷವನ್ನು ನೀಡಲಿದೆ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ಮಾನಸಿಕ ಒತ್ತಡ ದೂರವಿಟ್ಟು ಸಕಾರಾತ್ಮಕವಾಗಿರುವ ನಿಮಗೆ ಇಂದು ಪೋಷಕರು ಆರೋಗ್ಯದ ಸಲುವಾಗಿ ಅನಿರೀಕ್ಷಿತ ಖರ್ಚುಗಳನ್ನು ಎದುರಿಸುವಾಗಿ ಆರ್ಥಿಕ ಸ್ಥಿತಿ ಸ್ವಲ್ಪ ವ್ಯತ್ಯಾಸವಾಗುತ್ತದೆ. ಸಂಬಂಧಗಳನ್ನು ಮತ್ತಷ್ಟು ಬಲಗೊಳಿಸುವ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲರ ಗಮನಕ್ಕೆ ಸೆಳೆಯುವ ಕೇಂದ್ರ ಬಿಂದುವಾಗಿ ಮಿಂಚುವಿರಿ. ಕೆಲಸದ ಅತಿಯಾದ ಒತ್ತಡದಿಂದ ಉಂಟಾಗುವ ಮಾನಸಿಕ ಪ್ರಕ್ಷುಬ್ಧತೆಯನ್ನು ಹೋಗಲಾಡಿಸಲು ದಿನದ ಮಧ್ಯಾಹ್ನದ ಅಗತ್ಯವಾಗಿ ವಿಶ್ರಾಂತಿ ಪಡೆಯಿರಿ. ದಿನವಿಡೀ ಚೈತನ್ಯದಿಂದ ಕೆಲಸ ಮಾಡುವ ನಿಮಗೆ ಸಂಗಾತಿಯ ಸೋಮಾರಿತನದಿಂದ ಕೆಲವು ಕೆಲಸಗಳಲ್ಲಿ ಅಡ್ಡಿಯಾಗಬಹುದು. ಆದರೆ ನಿಮಗಾಗಿ ಸ್ವಲ್ಪ ಸಮಯವನ್ನು ಮೀಸಲಿಟ್ಟುಕೊಂಡು ಮನಸ್ಸಿಗೆ ಶಾಂತಿಯನ್ನು ಕಾಪಾಡಿಕೊಳ್ಳಿ. ಮುಂದಿನ ರಾಶಿ ಧನಸ್ಸು ರಾಶಿ. ಅನಿರೀಕ್ಷಿತ ಆಲೋಚನೆಗಳನ್ನು ಬಿಟ್ಟು ಸಕಾರಾತ್ಮಕಗಳಿಂದ ಆರೋಗ್ಯ ಸಮಸ್ಯೆಗಳಿಗೆ ವಿರುದ್ಧ ಹೋರಾಡಿ ಹಾಗೂ ಡೈರಿ ಉದ್ಯಮದಲ್ಲಿ ತೊಡಗಿರುವವರಿಗೆ ಇಂದು ಉತ್ತಮ ಆರ್ಥಿಕ ಲಾಭವನ್ನು ಪಡೆಯುವ ಪ್ರಬಲ ಸಾಧ್ಯತೆವಿದೆ. ಮಕ್ಕಳ ಸಾಧನೆ ಮತ್ತು ಪ್ರಶಂಸೆ ಪ್ರದಾನ ಸಮಾರಂಭದಲ್ಲಿ ನಿಮ್ಮ ಜೀವನದಲ್ಲಿ ಸಂತೋಷ ಮೂಲವಾಗಲಿದೆ. ಪ್ರೇಮಿಯ ಇಷ್ಟಕ್ಕೆ ಅನುಗುಣವಾಗಿ ನಿಮ್ಮ ನಡವಳಿಕೆಯನ್ನು ರೂಪಿಸಿಕೊಳ್ಳಿ. ವ್ಯವಹಾರದ ಉದ್ದೇಶಕ್ಕಾಗಿ ಕೈಗೊಳ್ಳುವ ಕಠಿಣ ಪ್ರಯಾಣವು ಸುರಕ್ಷಿತ ಫಲಿತಾಂಶವನ್ನು ನೀಡಲಿದ್ದು, ಅನಿರೀಕ್ಷಿತ ಪ್ರವಾಸಗಳಿಂದ ಕುಟುಂಬದ ಸಮಸ್ಯೆಗೆ ಅಡಿಯಾಗದಂತೆ ಜಾಗ್ರತೆ ವಹಿಸಿ. ಇಂದು ಹೊರಗಿನ ಆಹಾರ ಸೇವನೆಯಲ್ಲಿ ಮಿತವಿರಲಿ, ಇಲ್ಲದಿದ್ದರೆ ಆರೋಗ್ಯ ಹದಗೆಡುವ ಸಂದರ್ಭ ಬರುತ್ತದೆ. ಮುಂದಿನ ರಾಶಿ ಮಕರ ರಾಶಿ. ಮನೋರಂಜನೆ ಮತ್ತು ಮೋಜಿನಿಂದ ಕೂಡಿದ ಈ ದಿನವು ಆಪ್ತ ಸ್ನೇಹಿತನ ಸಹಾಯದಿಂದ ಆರ್ಥಿಕ ಲಾಭವನ್ನು ಗಳಿಸಿ. ನಿಮ್ಮ ಹಳೆಯ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಿ. ಸ್ನೇಹಿತರ ಆಕ್ರಮಣಕಾರಿ ವರ್ತನೆಯಿಂದ ಮನಸ್ಸಿಗೆ ಸ್ವಲ್ಪ ಕಿರಿಕಿರಿ ಆಗಬಹುದಾದರೂ ವಾಸ್ತವಿಕವಾಗಿ ಅರಿತು ಶಾಂತವಾಗಿರಿ. ಸಹೋದ್ಯೋಗಿಗಳ ಭಿನ್ನಾಭಿಪ್ರಾಯಗಳನ್ನು ನಿಮ್ಮ ಚಾತುರ್ಯದಿಂದ ನಿಭಾಯಿಸಿ. ನಿಮ್ಮ ಯೋಜನೆಗಳು ಅಂದುಕೊಂಡಂತೆ ನಡೆಯುವುದರಿಂದ ಅವುಗಳನ್ನು ಮರುಪರಿಶೀಲಿಸಲು ಬದಲಾಯಿಸಿಕೊಳ್ಳುವ ಬುದ್ಧಿವಂತಿಕೆ ತೋರಿ. ಎಲ್ಲ ವಿಷಯಗಳನ್ನು ನಿಮ್ಮ ಚಾತುರ್ಯದಿಂದ ನಡೆಯುವುದರಿಂದ ಸಹ ದಿನದ ಅಂತ್ಯದ ನಿಮ್ಮ ಆರ್ಥಿಕ ಜೊತೆಗೆ ಸುಂದರವಾದ ಮತ್ತು ಅರ್ಥಪೂರ್ಣವಾದ ಸಮಯವನ್ನು ಕಳೆಯುವ ಮೂಲಕ ದಿನವನ್ನು ಧನ್ಯವಾಗಿಸಿಕೊಳ್ಳಿ. ಮುಂದಿನ ರಾಶಿ ಕುಂಭರಾಶಿ. ದೀರ್ಘಕಾಲದ ಒತ್ತಡಗಳಿಂದ ಮುಕ್ತಿ ಪಡೆದು ಜೀವನ ಶೈಲಿಯನ್ನು ಬದಲಾಯಿಸಿಕೊಳ್ಳುವ ಮೂಲಕ ನೆಮ್ಮದಿಯನ್ನು ಕಂಡುಕೊಳ್ಳಲು ಇಂದು ಸರಿಯಾದ ಸಮಯವಾಗಿದೆ. ಸ್ವಂತ ಶ್ರಮ ಮತ್ತು ಆತ್ಮವಿಶ್ವಾಸದಿಂದ ಹಣ ಗಳಿಸುವ ನೀವು ಯಶಸ್ವಿಯಾಗುತ್ತೀರಿ. ಸಂಬಂಧಿಕರ ಒಡನಾಟದಲ್ಲಿ ಹತ್ತಿರವಾದ ಸಮಯವನ್ನು ಕಳೆಯುವಂತೆ ನಿಮ್ಮ ಪ್ರೀತಿಯನ್ನು ಸೃಜನಶೀಲವಾಗಿ ವ್ಯಕ್ತಪಡಿಸಿ ಸಂಗಾತಿಯ ಮನ ಗೆಲ್ಲಿರಿ. ನಿಮ್ಮ ಜ್ಞಾನ ಮತ್ತು ಶಕ್ತಿಯನ್ನು ಸರಿಯಾಗಿ ಬಳಸಿಕೊಂಡು ಆದಾಯ ಮೂಲಗಳನ್ನು ಹಂಚಿಕೊಳ್ಳುವ ಸಾಮರ್ಥ್ಯ ಇಂದು ನೀವು ಹೊಂದಿರುತ್ತೀರಾ. ಸಮಸ್ಯೆಗಳಿಂದ ಶೀಘ್ರವಾಗಿ ಪರಿಹಾರ ಕಂಡುಕೊಳ್ಳುವ ನೀವು ನಿಮ್ಮ ವಿಶೇಷ ಗುಣಕ್ಕೆ ಸಮಾಜದಲ್ಲಿ ಮನ್ನಣೆ ಸಿಗಲಿದೆ. ಸಂಗಾತಿಯಿಂದ ವಿಶೇಷ ಪ್ರೀತಿ ಮತ್ತು ಕಾಳಜಿಯನ್ನು ಪಡೆಯಿರಿ. ಮುಂದಿನ ರಾಶಿ ಮೀನರಾಶಿ. ಆರೋಗ್ಯದ ಸಮಸ್ಯೆಗಳನ್ನು ಮೆಟ್ಟಿ ನಿಂತು ಕುಟುಂಬದಲ್ಲಿ ಸಂತೋಷವನ್ನು ಪುನಃಸ್ಥಾಪಿಸಿ ಪ್ರಯತ್ನಿಸಿ ಹಾಗೂ ಇಂದು ಹರಿದು ಬರುವ ಧನಲಾಭವನ್ನು ನಿಮ್ಮನ್ನು ಅನೇಕ ಅರ್ಥಕ್ಕೆ ಸಂಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಗೊಳಿಸಲಿದೆ. ಮನೆಯ ಬಾಕಿ ಇರುವ ಕೆಲಸಗಳನ್ನು ಪೂರೈಸಲು ಇಂದು ಅತ್ಯಂತ ಅನುಕೂಲವಾದ ದಿನವಾಗಿದೆ. ಅನಿರೀಕ್ಷಿತ ಪ್ರಯಾಣ ಪ್ರಸಂಗಗಳನ್ನು ನಿಮ್ಮ ಮನಸ್ಸಿನಲ್ಲಿ ಮಧುರವಾದ ಗೊಂದಲವನ್ನು ಉಂಟುಮಾಡಬಹುದು. ಇತರ.